ಇದು ಕಾಲೆ ಅಂತ ಹೇಳಿ. ಸೊ ಸಲಾಡ್ಗೆಲ್ಲ ಯೂಸ್ ಮಾಡ್ತಾರೆ ಇದನ್ನ.
ಸ್ಟಾರ್ ಹೋಟೆಲ್ ಅಲ್ಲಿ ಮಾಡ್ತಾರೆ, ಕಟಿಂಗ್ ಮಾಡಿ ಕೊಡ್ತಾರೆ.
ಹಾ, ಹೌದು. ಅಂದ್ರೆ ರಿಚ್ ಇದು ಅಯನ್ ಕಂಟೆಂಟ್. ಇದು ಜೆರೇನಿಯಂ, ಇದನ್ನು ಕಲೆಕ್ಟ್ ಮಾಡಿರೋದು ನಾನು ಆನ್ಲೈನ್ ತರಿಸಿದೆ ಇದನ್ನ. ವಯನಾಡ್ ಹತ್ರದಿಂದ ತರಿಸ್ತೀನಿ. ಇದ್ರಲ್ಲಿ ಒಂದು 8 ವೆರೈಟೀಸ್ ಇದೆ.
ಅಲ್ಲ.
ಅದ್ರ ಬಗ್ಗೆ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಅದ್ರಲ್ಲೇ ಒಂದೀಗ ಸೇವಂತಿಗೆ ಅಂತಂದ್ರೆ ಸೇವಂತಿಗೆಯಲ್ಲೇ ಡಿಫ್ರೆಂಟ್ ವೆರೈಟೀಸ್ ಕಲೆಕ್ಟ್ ಮಾಡ್ತಾ ಹೋಗೋದು.
ಹಾ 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 ಹಾ
ಅದೇ ಒಂದ್ ಸ್ವಲ್ಪ ಎಸಳುಗಳು ಜಾಸ್ತಿ ಇರ್ತವೆ, ಕೆಲವೊಂದ್ರಲ್ಲಿ ಎಸಳುಗಳು ಕಡಿಮೆ ಇರ್ತವೆ.
ಹಾ
ಪಾಯಿನ್ಸೆಟಿಯಾ ಅಂತ ಹೇಳಿ. ಸೊ ಇದನ್ನ ಹಾಲಿಡೇ ಪ್ಲಾಂಟ್ ಅಂತಾನು ಹೇಳ್ತಾರೆ.
ಹಾ
ಜನರಲಿ ಡಿಸೆಂಬರ್ ಅಲ್ಲಿ ಇದರ ಲೀಫ್ಗಳು ಅಂದ್ರೆ ಮೇಲೆ ಚಿಗುರುಗಳು ಕಲರ್ ಬರೋದಕ್ಕೆ ಶುರು ಆಗ್ತವೆ.
ಹಾ ಕೆಲವು ಬರುತ್ತೆ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕಳೆದ ಒಂದು 4-5 ದಿನದಿಂದ ಒಂದು ಸೂಪರ್ ಆಗಿರುವಂತಹ ಕೈತೋಟವನ್ನು ನೀವು ನೋಡಿದ್ರಿ. ಮುಂದೆ ಕಾಣ್ತಿರೋದು ಅದೇ ಕೈತೋಟ. ನಾನು ಆ ವಿಡಿಯೋದಲ್ಲಿ ಹೇಳಿದೆ ನಿಮಗೆ, ಇವ್ರದ್ದು ಕೈತೋಟದಷ್ಟಕ್ಕಿಂತ ಸುಂದರವಾಗಿ ಒಂದು ಹೂವನ್ನು ಮೇಂಟೈನ್ ಮಾಡಿದರೆ, ಬಗೆ ಬಗೆಯ ಹೂಗಳಿದೆ ಅನ್ನುವಂಥದ್ದನ್ನು ಹೇಳಿದ್ದೆ. ಅದನ್ನು ಮತ್ತೆ ನಿಮಗೆ ತೋರಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಅವರ ಮನೆಯಿಂದಲೇ ಬಂದಿದ್ದೇನೆ. ಈ ಮನೆ ಇರುವಂಥದ್ದು ಪುತ್ತೂರು ತಾಲೂಕಿನ ತಿಂಗಳಾಡಿಯಲ್ಲಿ. ಸೂಪರ್ ಆಗಿರುವಂಥ ಒಂದು ಹೂತೋಟ ಎಲ್ಲವಿದೆ. ಹಾಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ಅದನ್ನು ಶೇರ್ ಮಾಡಿ. ಅದೇ ರೀತಿಯಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಇದರ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಪಡೆಯೋಣ. ಲಾವಣ್ಯ ಮೇಡಮ್, ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಹಾ, ಚೆನ್ನಾಗಿದ್ದೀನಿ.
ಮೊನ್ನೆ ಸೂಪರ್ ಆಗಿರುವಂಥದ್ದು ಕೈತೋಟದ ಮಾಹಿತಿಯನ್ನು ಕೊಟ್ರಿ.
ಹೌದು.
ಅದು ವಿಡಿಯೋ ರಿಲೀಸ್ ಆದ್ಮೇಲೆ ನಿಮ್ಮ ಸ್ನೇಹಿತರೆಲ್ಲ ಏನು?
ಎಲ್ಲ ಫೋನ್ ಮಾಡಿ, ಮೆಸೇಜ್ ಮಾಡಿ, ವಾಟ್ಸಪ್ ಅಲ್ಲೆಲ್ಲ ತುಂಬಾ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ರು.
ಹಾ ಹಾ
ಎಲ್ರೂನು ಅಂದ್ರೆ ಒಳ್ಳೆ ಇದಾಗ್ತಾ ಇದೆ, ನಾವು ಮಾಡ್ಬೇಕು ಅನ್ನೋ ಇದನ್ನು ಕೆಲವರು ತೋರಿಸಿದ್ರು.
ಅಲ್ಲ,
ಎಲ್ಲಿ ಮಾಡಿದ್ರಿ, ಹೇಗ್ ಮಾಡಿಸಿದ್ರಿ ಅನ್ನೋದು.
ಹಾ ಹಾ
ಸೊ ಇನ್ಫಾರ್ಮೇಟಿವ್ ಆಗಿತ್ತು, ಚೆನ್ನಾಗಿತ್ತು ಅಂತ ಹೇಳಿ.
ಇವತ್ತು ನಾವು ನಮ್ಮ ಹೂತೋಟದ ಬಗ್ಗೆ ಮಾಹಿತಿ ಕೊಡುವಂಥದ್ದು.
ಹಾ,
ಮೊನ್ನೆ ಕೊಡಬೇಕಿತ್ತು, ಆದ್ರೆ ನಾನು ಮೊನ್ನೆ ಸಂಜೆ ಆಯ್ತು ಅಂತ ಹೇಳಿದೆ ಅಲ್ಲ.
ಹೌದು.
ಹಾಗೆ ಒಟ್ಟು ಎಷ್ಟು ವೆರೈಟಿಯ ಹೂತೋಟ ಹೂವನ್ನೆಲ್ಲ
ಸುಮಾರು ಇದೆ ಒಂದು 30 35 ಮೇಲೇನೆ ಆಗ್ಬೋದು, ಒಂದು 50 ಇರ್ಬೋದು. ಬಟ್ ಈಗ ಹೂ ಬಿಟ್ಟಿರೋದು ಒಂದು 20-25 ಬಗೆಯದಿದೆ.
ಅಲ್ವಾ? ಹಾ, ಅಂದ್ರೆ ವೆರೈಟಿಗಳು ಅದರಲ್ಲಿ ಒಳಗೆ ಮತ್ತೆ ಬೇರೆ ಬೇರೆ ವೆರೈಟಿಗಳಿದೆ
ಅದ್ರಲ್ಲಿ ಒಂದು 6 7 8 10 ವೆರೈಟಿಗಳು ಆತರ.
ಅಲ್ಲ? ನಾನು 150 200 ವೆರೈಟಿಗಳು ಇರ್ತಲ್ಲ.
ಹೌದು, ಇರುತ್ತೆ.
ಎಷ್ಟು ವರ್ಷದಿಂದ ಅಭ್ಯಾಸ ನಿಮಗೆ ಇದು?
ಈಗ ಒಂದು 2 ಇಯರ್ಸ್ ಇಂದ ಮಾಡ್ತಾ ಇದ್ದೀನಿ. ನಾನು ಮೊದ್ಲಿಂದಾನೇ ಮಾಡ್ತೀನಿ.
ಹಾ
ಅದು ಅಂದ್ರೆ ಈ ತರ ತುಂಬಾ ವೆರೈಟೀಸ್ ತಂದು ಮಾಡ್ತಾ ಇರೋದು ಈಗ 2 ವರ್ಷದಿಂದ.
ಹಾ
ಈಗೆಲ್ಲ ಒಂದು ಕಲೆಕ್ಟಿಂಗ್ ಸ್ಟೇಜ್, ಎಲ್ಲ ಕಲೆಕ್ಟ್ ಮಾಡ್ತಾ ಹೋಗ್ತೀನಿ.
ಹಾ ಹಾ
ಮತ್ತೆ ಒಂದೊಂದೇ ಅದ್ರ ಬಗ್ಗೆ ತಿಳ್ಕೊಂಡು ತಿಳ್ಕೊಂಡು ಇನ್ಕ್ರೀಸ್ ಮಾಡ್ತಾ ಹೋಗುವ ಅಂತ.
ಅಂದ್ರೆ ಕೇವಲ ಹೂತೋಟ ಮಾತ್ರ ಅಲ್ಲ, ಅದರ ಬಗ್ಗೆ ಕಲಿತಾನೂ ಇದೀರಿ ನೀವು ಅಲ್ಲ?
ಹಾ, ನನಗೆ ಇಷ್ಟ ಅದು. ಅದ್ರ ಬಗ್ಗೆ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಅದ್ರಲ್ಲೇ ಒಂದೀಗ ಸೇವಂತಿಗೆ ಅಂತಂದ್ರೆ ಸೇವಂತಿಗೆಯಲ್ಲೇ ಡಿಫ್ರೆಂಟ್ ವೆರೈಟೀಸ್ ಕಲೆಕ್ಟ್ ಮಾಡ್ತಾ ಹೋಗೋದು.
ಹಾ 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 ಹಾ
ಅದೇ ಒಂದ್ ಸ್ವಲ್ಪ ಎಸಳುಗಳು ಜಾಸ್ತಿ ಇರ್ತವೆ, ಕೆಲವೊಂದ್ರಲ್ಲಿ ಎಸಳುಗಳು ಕಡಿಮೆ ಇರ್ತವೆ, ಪುಟ್ಟದಾಗಿರುತ್ತೆ, ಸಣ್ಣದಾಗಿ ಗೊಂಚಲು ಗೊಂಚಲಾಗ್ತವೆ. ಕೆಲವು ಲಿಮಿಟೆಡ್ ಅಂದ್ರೆ ಒಂದು 10 ಅಷ್ಟೇ ಆಗುತ್ತೆ ದೊಡ್ಡದಾಗಿ. ಆ ತರದ್ದೆಲ್ಲ ಬೇರೆ ಬೇರೆ ವೆರೈಟೀಸ್ ಇರುತ್ತೆ. ಅದ್ರ ಬಗ್ಗೆನೂ ತಿಳ್ಕೊಂಡು ಅದನ್ನೆಲ್ಲ ಕಲೆಕ್ಟ್ ಮಾಡ್ತಾ ಹೋಗುವ ಅಂತ ಹೇಳಿ.
ಈಗ ಒಟ್ಟು ಎಷ್ಟು ವೆರೈಟಿ ಇಟ್ಟಿದ್ರಿ ಇದರಲ್ಲಿ?
ಈಗ ಒಂದು 10 ವೆರೈಟಿ ಇದೆ ಸೇವಂತಿಗೆಯಲ್ಲಿ. ಫುಲ್ ಹಳದಿನೇ ಇದೆ, ಅದರಲ್ಲಿ ಸ್ವಲ್ಪ ಹಳದಿ ಕೆಂಪು ಮಿಶ್ರ ಇದೆ, ಕುಂಕುಮ ಚೆಲ್ಲಿದ ತರ ಇದೆ.
ಅದ್ರ ಮೇಲೆ ಸ್ವಲ್ಪ ಕುಂಕುಮ ಬಿದ್ದಾಗಿದೆ ಅಲ್ಲ?
ಹೌದು, ಇದು ನೋಡಿ, ಒಂದ್ ಸ್ವಲ್ಪ ಎಸಳುಗಳೆಲ್ಲ ಸ್ವಲ್ಪ ದೂರ ದೂರ ಆಗಿ ಹರಿದ ತರ, ಆದ್ರೂ ಲೈಟ್ ವೆಯ್ಟ್ ಅಂದ್ರೆ ಈಗ ಮುಡಿಯೋದಾದ್ರೆ ನಾವು ತಲೆಗೆ ಇಟ್ಕೊಳ್ಳೋದಾದ್ರೆ ತುಂಬಾ ಹಗುರವಾಗಿರ್ತವೆ ಅದು.
ಕರೆಕ್ಟ್ ಕರೆಕ್ಟ್. ಹಾ, ಬಿಳಿ ಬಿಳಿ ಬಿಳಿಯಾಗಿ. ಹಾ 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 ಹಾ
ಇದು ನೋಡಿ, ಇದ್ರಲ್ಲಿ ಇದು ಜಾಸ್ತಿ ಇರುತ್ತೆ, ಎಸಳುಗಳು ಕಡಿಮೆ ಇವೆ.
ಹಾ, ಹೆಸರುಗಳು ಕಡಿಮೆ.
ಹೌದು, ಇದು ಒಂಥರ ಫುಲ್ ಆಗ್ತವೆ.
ಹಾ
ಒಂದ್ಸಲ ಆದ್ರೆ ಗಿಡ ಫುಲ್ ಹೂಗಳಿರ್ತವೆ. ಹೇನು ತರ ಸಣ್ಣ ಕೀಟಗಳು ಬರ್ತವೆ.
ಹಾ
ಸೊ ಹೂ ಆಗೋದಕ್ಕಿಂತ ಮೊದಲು ಅದು ಜಾಸ್ತಿ ಬರುತ್ತೆ, ಚಿಗುರಿಗೆ ಬರ್ತದೆ.
ಹಾ
ಸೊ ನೋಡ್ತಾ ಅವಾಗ ಅವಾಗ ಮಾನಿಟರ್ ಮಾಡ್ತಾ ಇರ್ಬೇಕಾಗತ್ತೆ.
ಹಾ
ಬೂದಿ ಹಾಕ್ತೇನೆ ಅದಕ್ಕೆ ನಾನು.
ಹಾ. ಈಗ ಇಷ್ಟು ಇಟ್ಟಿದ್ರಲ್ಲ, ಇದನ್ನು ಗಿಡಗಳನ್ನು ಹೆಚ್ಚು ಮಾಡುವುದು ಹೇಗೆ ನೀವು?
ಈಗ ಇದು ಹೂ ಒಂದ್ಸಲ ಆದ ನಂತರ ಎಲ್ಲ ಪ್ರೂನಿಂಗ್ ಮಾಡ್ತೇನೆ.
ಹಾ.
ಹೂಗಳನ್ನೆಲ್ಲ ಅಂದ್ರೆ ಒಣಗಿದ ಹೂಗಳನ್ನೆಲ್ಲ ಕಟ್ ಮಾಡ್ತೇನೆ.
ಹ್ಮ್
ಕಟ್ ಮಾಡಿ ಬಿಟ್ಟು ಬುಡದಲ್ಲಿ ಫುಲ್ ಮಣ್ಣು ಹಾಕ್ತೇನೆ.
ಹ್ಮ್.
ಸೊ ಆವಾಗ ಬುಡದಿಂದನೇ ಸಣ್ಣ ಸಣ್ಣ ಚಿಗುರು ಬರ್ಲಿಕ್ಕೆ ಶುರು ಆಗ್ತದೆ.
ಹಾ ಹಾ
ಆ ಚಿಗುರುಗಳನ್ನ ತೆಗೆದು ಮತ್ತೆ ರೀಪಾಟ್ ಮಾಡ್ತೇನೆ. ಸಣ್ಣ ಪ್ಲಾಸ್ಟಿಕ್ ಅಲ್ಲೆಲ್ಲ ಮಣ್ಣು ಕೋಕೋಪೀಟ್ ಎಲ್ಲ ಹಾಕಿ ಹಾಕಿ ಇಡ್ತೇನೆ.
ಹಾ ಹಾ,
ನೆಕ್ಸ್ಟ್ ಇಯರ್ಗೆ ಅದನ್ನೇ ಪಾಟ್ಸ್ ಅಲ್ಲಿ ಇದನ್ನ ರೀಪಾಟ್ ಮಾಡ್ತೇನೆ.
ರೀಸೆಟ್ ಆಗ್ತದೆ.
ನಾನು ಗಿಡಗಳನ್ನೆಲ್ಲ ಈಗ ಕೃಷಿ ಮೇಳ ಆಗ್ಬೋದು ಅಥವಾ ಮೂಡುಬಿದ್ರೆ ಆಳ್ವಾಸ್ ವಿರಾಸತ್ ಆಗುತ್ತೆ ಆವಾಗಿರ್ಬೋದು, ಅಲ್ಲೆಲ್ಲ ಅಂದ್ರೆ ಎಲ್ಲೆಲ್ಲಿ ಕೃಷಿಯ ಬಗ್ಗೆ, ಈಗ ಮೊನ್ನೆ ಕಾಳು ಮೆಣಸು ಮೇಳ ಆಯ್ತು ಪುತ್ತೂರಲ್ಲಿ.
ಹಾ
ಸೊ ಎಲ್ಲೆಲ್ಲಿ ಏನೇನು ಈ ತರದ ಅವಕಾಶಗಳು ಸಿಗ್ತವ ಅಲ್ಲಿ ಹೋಗಿ ಪ್ಲಾಂಟ್ಸ್ ಎಲ್ಲ ಕಲೆಕ್ಟ್ ಮಾಡ್ತೇನೆ, ಗಿಡಗಳನ್ನ.
ಹಾ ಹಾ ಹಾ
ಇದು ನೋಡಿ, ಮೊನ್ನೆ ಪುತ್ತೂರು ಕೃಷಿ ಮೇಳದಿಂದ ಸ್ಟ್ರಾಬೆರಿ ಒಂದು ಗಿಡ ತಂದೆ, ಮತ್ತೆ ಸೇವಂತಿಗೆ ಒಂದು 5 ವೆರೈಟಿ ತಂದಿದ್ದೇನೆ.
ಹಾ ಹಾ
ಇದು ಕಾರ್ನೇಷನ್ ಅಂತ ಹೇಳಿ, ಲಾಸ್ಟ್ ಒಂದ್ಸಲ ನಾವು ಬ್ಯಾಂಗ್ಳೂರಲ್ಲಿ ಇದ್ದಾಗ ನಾನು ಬೆಳೆಸಿದ್ದೆ, ತುಂಬಾ ಚೆನ್ನಾಗಿ ಬರುತ್ತೆ ಇದು, ಗುಲಾಬಿ ತರ ಬರ್ತದೆ, ಫುಲ್ ತುಂಬಾ ಎಸಳುಗಳು ಇರ್ತವೆ.
ಹಾ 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 ಹಾ
ಒಂದು ತುಂಬಾ ಉದ್ದಕ್ಕೆ ಹೋಗಿ 2-3 ಹೂಗಳಷ್ಟೇ ಆಗೋದು ಇದ್ರಲ್ಲಿ.
ಹಾ.
ನೋಡುವ ಅಂತ ತಂದಿದ್ದೇನೆ, 5 ವೆರೈಟಿ ಇದೆ.
ಈ ವೆರೈಟಿಗೆ ಎಷ್ಟು ಇದಕ್ಕೆ ಸೇವಂತಿಗೆ ಒಂದೊಂದು ಗಿಡಕ್ಕೆ?
ಇದು ಸೇವಂತಿಗೆಗೆ 20 ರೂಪಾಯಿ ಲೆಕ್ಕದಲ್ಲಿ ತಂದೆ, ಅಂದ್ರೆ 100 ರುಪೀಸ್.
ಹಾ, ಸಣ್ಣ ಸಣ್ಣ ಗಿಡಗಳ.
ಹೌದು, ಸಣ್ಣ ಗಿಡಗಳು, ನೋಡುವ ಅಂತ ಹೇಳಿ.
ಹಾ ಹಾ ಹಾ
ಇದು ನೋಡಿ, ಇದು ಬಿಸ್ಕೆಟ್ ಫ್ಲವರ್ ಅಂತ ಹೇಳ್ತೀವಿ, ಇಂಪೇಷಂಟ್ ಅಂತಾನು ಹೇಳ್ತಾರೆ ಅದಕ್ಕೆ.
ಹಾ ಹಾ
ಸೊ ಇದ್ರಲ್ಲಿ ನಾನು ಆಕ್ಚುಲಿ ನನ್ನ ಹತ್ರ ಇದ್ದಿದ್ದು 3 ವೆರೈಟಿ, ಅದನ್ನ ಹತ್ರ ಹತ್ರ ನೆಟ್ಟಿದ್ದೇನೆ.
ಹಾ
ಸೊ that cross pollination ಆಗಿ ಬೇರೆ ಬೇರೆ ಕಲರ್ಸ್ ಸಿಗ್ತಾ ಇದೆ ನನಗೀಗ.
ಹಾ ಹಾ
ಹತ್ರ ಹತ್ರ 7 ಕಲರ್ಸ್ ಇದೆ ಈಗ ನನ್ನ ಹತ್ರ ಅದು.
ಹಾ
ಇದು ಜೆರೇನಿಯಂ, ಇದನ್ನು ಕಲೆಕ್ಟ್ ಮಾಡಿರೋದು ನಾನು, ಆನ್ಲೈನ್ ತರಿಸಿದೆ ಇದನ್ನ, ವಯನಾಡ್ ಹತ್ರದಿಂದ ತರಿಸ್ತೀನಿ.
ಹಾ
ಇದ್ರಲ್ಲಿ ಒಂದು 8 ವೆರೈಟೀಸ್ ಇದೆ.
ಹಾ.
ಇದು ಸಿಂಗಲ್ ಪೆಟಲ್, ಇದರಲ್ಲಿ ಡಬಲ್ ಪೆಟಲ್ಲು ಬರುತ್ತೆ, ಹಾಗೆ ಹ್ಯಾಂಗಿಂಗ್ ಕೂಡ ಬರುತ್ತೆ.
ಹಾ, ಇದು ಒಣ ಸೆಗಣಿ ಹಾಕಿರೋದಲ್ಲ ಇದಕ್ಕೆ?
ಇದಕ್ಕೆ ಅಂದ್ರೆ ನೀರು ಮಾಡಿ ಹಾಕಿದ್ರೆ ಏನೋ ಸ್ವಲ್ಪ ಬೇರುಗಳೆಲ್ಲ ಕೊಳಿತವಂತೆ.
ಹಾ,
ಸೊ ಅದಕ್ಕೆ ಒಣ ಸೆಗಣಿ ಹಾಕಿ ಒಂದ್ಸಲ ನೋಡೋಣ ಅಂತ ಹೇಳಿ ಎಲ್ಲ ಟ್ರಯಲ್ ಅಂಡ್ ಎರರ್ ಮಾಡ್ತಾ ಇದ್ದೀನಿ.
ಹಾಗೆ ಹುಡಿ ಹುಡಿ ಆಗ್ಲಿ ಅಂತ ಹೇಳಿ ಅಲ್ಲ?
ಅದು ಸರಿ ಆದ್ರೆ ಮತ್ತೆ ಅದನ್ನೇ ಕಂಟಿನ್ಯೂ ಮಾಡುವ ಅಂತ.
ಹಾ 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 ಹಾ, ಇದೆಲ್ಲ ಗಿಡ ಮಾಡಿ ಇಟ್ಟದಲ್ಲ?
ಇದು ಕಾರ್ನೇಷನ್ ಅಂತ ಹೇಳಿ, ಇದು ತುಂಬಾ ಚಂದ ಬರ್ತದೆ.
ಹ್ಮ್ ಹ್ಮ್
ಇದು ಡೈಸಿಯದ್ದು ಗಿಡಗಳು.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ಹೊಸದಾಗಿ ಇದು ಹಾಕಿದ್ದೇನೆ, ಎಂತ ನಿತ್ಯ ಪುಷ್ಪ, ಕ್ಯಾಥರಂಥಸ್ ರೋಸಸ್ ಅಂತ ಹೇಳಿ.
ಗುಲಾಬಿ.
ಇದ್ರದೊಂದು ಇದೇನು ಅಂತ ಹೇಳಿದ್ರೆ ಕ್ಯಾನ್ಸರ್ಗೆ ಆಗತ್ತಂತೆ ಇದು. ಅದು ಹೇಗೆ ಯೂಸ್ ಮಾಡ್ತಾರೆ, ಬೇರುಗಳು ಪ್ಲಸ್ ಗಿಡಗಳು ಎಲ್ಲ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರು.
ಹಾ ಹಾ ಹಾ
ನಾನು ಒಂದ್ಸಲ ರಿಸರ್ಚ್ಗೆ ಇದನ್ನು ಯೂಸ್ ಮಾಡೋಣ ಅನ್ಕೊಂಡಿದ್ದೆ. ಮತ್ತೆ ಇನ್ನೆರಡು ಪ್ಲಾಂಟ್ಗಳು ಸ್ವಲ್ಪ ಇದು ಇಂಟ್ರೆಸ್ಟಿಂಗ್ ಇದ್ದು ಅದನ್ನು ಸೆಲೆಕ್ಟ್ ಮಾಡಿದ್ದೀನಿ.
ಹಾ ಹಾ ಹಾ
ಸೊ ಇದು ನೋಡಿ,
ಲೋಕಲ್ ಹೂಗಳು.
ಲೋಕಲ್ ಹೂಗಳು ತುಂಬಾ ಪರಿಮಳ ಇರ್ತವೆ, ಸಾಕಷ್ಟು ಆಗ್ತವೆ. ಈಗ ನಾವು ದೇವರ ಪೂಜೆಗೆಲ್ಲ ಇಡೋದಕ್ಕೆ ಸಾಕಷ್ಟು ಸಿಗ್ತವೆ ಡೈಲಿ.
ಹಾ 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 ಇದು ಲೋಕಲ್ಸ್ ಎಲ್ಲ.
ಹಾಗೆ ಇದು ಪನ್ನೀರ್ ಗುಲಾಬಿ, ಹೌದು.
ಓ, ಇದು ಮೆಣಸು.
ಇದು ಮೆಣಸು.
ಇದೇನು ಕೈ ತೋಟದಲ್ಲಿ ಹಾಕಿಲ್ಲ?
ಇದು ಇನ್ನು ಹಾಕಬೇಕು, ಇವಾಗ ತಂದು ಹಾಕಿದೀನಿ. ಇನ್ನು ಹಣ್ಣಾಗಿ ಅದರ ಬೀಜಗಳು ಸಿಕ್ಕಿದ ನಂತರ ಹೊಸ ಗಿಡಗಳನ್ನ ಮಾಡಿ ಹಾಕುವ ಅಂತ ಇದ್ದೇನೆ.
ಹಾ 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 ಸೂಪರ್ ಇದೆ ಅಲ್ಲ?
ಹಾ, ಕಲರ್ ಡಿಫ್ರೆಂಟ್ ಆಗಿದೆ, ಪರ್ಪಲ್ ಆಗಿ.
ಹೌದು.
ಸೊ ಇದು ಒಂದು ನೋಡಿ, ಇದು ಎಷ್ಟು ಆಗ್ತವೆ ಪ್ರತಿ ಅಂದ್ರೆ ಯಾವಾಗ್ಲೂ ಇದ್ರಲ್ಲಿ ಹೂ ಇಲ್ಲ ಅಂತ ಇರೋದಿಲ್ಲ ಈ ಗಿಡದಲ್ಲಿ.
ಹ್ಮ್ ಹ್ಮ್ ಹ್ಮ್
ಬಟ್ ಪುಟ್ಟದಾಗಿದೆ, ಬಟ್ ತುಂಬಾ ಹೂಗಳು ಇರ್ತವೆ, ನೋಡೋದಕ್ಕೆ ಚಂದ ಇರ್ತದೆ.
ಒಳ್ಳೆ ದಾಸವಾಳ ಇದೆ.
ಹಾಗೆ ಮಧ್ಯ ಮಧ್ಯದಲ್ಲಿ ದಾಸವಾಳಗಳನ್ನು ಹಾಕಿದ್ದೇನೆ.
ಹಾ, ಇಲ್ಲಿ ಇದರ ಬುಡವನ್ನು ನೀವು ಬಿಟ್ಟಿಲ್ಲಲ್ಲ ಇಲ್ಲಿ ನೋಡಿ, ಎಷ್ಟು ವೆರೈಟಿ ಇದೆ ಅಲ್ಲ.
ಇದು ಅದನ್ನು ಹಾಕಿ, ಇದನ್ನು ಹಾಕಿದ್ದೀನಿ ಇದರಲ್ಲಿ ಫುಲ್ ಗೌರಿ ಹೂ, ಹೌದು.
ಇದಕ್ಕೆ ಗೌರಿ ಹೂವ ಇದಕ್ಕೆ. ನೋಡಿ ಸ್ನೇಹಿತರೆ,
ಒಂದು 7-8 ವೆರೈಟೀಸ್ ಇದೆ ಇದರಲ್ಲಿ.
ಜೇನು ಅಲ್ಲ, ಒಂದು ಇಡೀ ತೆಂಗಿನ ಮರದ ಬುಡದಲ್ಲಿ ಹಾಗೆ ಹಾಕಿದಲ್ಲ.
ಹಾಗೆ ಹಾಕಿದ್ದು ಆಕ್ಚುಲಿ ಇದು ಹಾಗೆ ನೆಕ್ಸ್ಟ್ ಮಳೆ ಬರುವಾಗ ಆಗತ್ತೆ ಅಂತ ಹೇಳಿ ಹಾಕಿದೆ.
ಹಾ
ಬಟ್ ಇದಕ್ಕೆ ಯಾವಾಗ್ಲೂ ನಾವು ನೀರು ಬಿಡ್ತೀವಲ್ಲ, ಇವಾಗ್ಲೇ ಆಯ್ತು.
ಹಾ
ಇನ್ನು ಎಗೇನ್ ಬೀಜ ಆಗಿ ಅದನ್ನ ಸ್ವಲ್ಪ ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ, ಉಳಿದ ಬೀಜ ಎಲ್ಲ ಇದ್ರಲ್ಲಿ ಹಾಕ್ಬಿಟ್ಟಿದ್ದೆ.
ಹಾ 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 ಹಾ
ನೆಕ್ಸ್ಟ್ ಯಾವಾಗ ಅದು ಮಳೆ ಬರುವಾಗ, ಅಂದ್ರೆ ಜನರಲಿ ಇದು ಮಳೆಗೆ ಇದು ಮತ್ತೆ ಇನ್ನೊಂದು ಕಾಸ್ಮೋಸ್ ಅಂತ ಬರುತ್ತೆ, ಅದು ಪ್ಲಸ್ ಚೆಂಡು ಹೂವು ಎಲ್ಲ ಮಳೆಗಾಲದಲ್ಲಿ ಜಾಸ್ತಿ ಆಗ್ತವೆ.
ಹ್ಮ್ ಅಲ್ಲ, ಇಲ್ಲೂ ಕೂಡ ಇದೆ ಒಂದು ದೊಡ್ಡ ದೊಡ್ಡದು ಅಲ್ಲ.
ಹೌದು,
ಇದ್ಯಾವುದೊಂದು ಗುಲಾಬಿ?
ಅದು ಅದೇ ನಾನು ಹೋದಲ್ಲೆಲ್ಲ ಕಲೆಕ್ಟ್ ಮಾಡ್ತೀನಿ ಅಂದೆ ಅಲ್ಲ, ನನ್ನ ಅಣ್ಣನ ಮನೆಗೆ ಹೋದಾಗ ತಗೊಂಡ್ ಬಂದಿರೋದು ಅದು ಆರೆಂಜ್ ಕಲರ್ ಗುಲಾಬಿ, ಪಾಯಿನ್ಸೆಟಿಯಾ ಅಂತ ಹೇಳಿ.
ಹಾ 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 ಹಾ
ಸೊ ಇದನ್ನ ಹಾಲಿಡೇ ಪ್ಲಾಂಟ್ ಅಂತಾನು ಹೇಳ್ತಾರೆ.
ಹಾ
ಜನರಲಿ ಡಿಸೆಂಬರ್ ಅಲ್ಲಿ ಇದು ಇದರ ಲೀಫ್ಗಳು ಅಂದ್ರೆ ಮೇಲೆ ಚಿಗುರುಗಳು ಕಲರ್ ಬರೋದಕ್ಕೆ ಶುರು ಆಗ್ತವೆ.
ಹಾ ಕಲರ್ ಬರುತ್ತಲ್ಲ,
ಉಳಿದ ದಿನದಲ್ಲೆಲ್ಲ ಹಸಿರಾಗಿಯೇ ಇರ್ತವೆ, ಎಲೆಯೇ ಕಲರ್ ಬರ್ತದೆ,
ಅಂದ್ರೆ ಎಲೆ ಕಲರ್ ಬರುದು ಇದಲ್ಲ. ಇದ್ರಲ್ಲಿ ಬೇರೆ ಯಾವುದು ಹೂವು ಆಗುದಿಲ್ಲ.
ಹೂ ಆಗುದಿಲ್ಲ.
ಓ
ಇದನ್ನ ಪ್ರೊಪಗೇಷನ್ ಮಾಡೋದು ಅದರ ಇದನ್ನ ಎಂತ ಗೆಲ್ಲನ್ನ ಕಟ್ ಮಾಡಿ ನೆಟ್ರೆ ಆಗ್ತದೆ.
ಹಾ ಹಾ ಇದು
ಇದು ಕೆಂಪು ಕಲರು, ಆರೆಂಜ್, ಅದೇ ತರ ಪೀಚ್ ಕಲರ್, 4 ವೆರೈಟೀಸ್ ಇದೆ.
ಅಂದ್ರೆ ಒಂದೇ ಒಂದೇ ಜಾತಿ ಇದೆ ನಾಲ್ಕು ಕಲರ್ ಅಲ್ಲ?
ಇದೆಲ್ಲ ಒಂದೇ ಜಾತಿ, 4 ಕಲರ್ಸ್ ಇದೆ.
ಮನೆ ಎಂಟ್ರಿಗೆ ಹಾಕಿದ್ದೀರ, ಚೆನ್ನಾಗಿದೆ.
ಹಾ, ಬಿಳಿನೂ ಬರುತ್ತೆ ಅದರಲ್ಲಿ.
ಹಾ ಹಾ
ಇದು ಮೆಡೆನಿಲ್ಲ ಅಂತ ಹೇಳಿ ಆರ್ಕಿಡ್ ತರ ಬರುತ್ತೆ ನೋಡಿ, ನೀವು ಇಲ್ಲಿ ನೋಡ್ಬೋದು.
ಹಾ ಹ್ಮ್ ಹ್ಮ್
ಇಲ್ಲಿ ಮೊಗ್ಗು ಬಿಡ್ತಾ ಇದೆ ಅಷ್ಟೇ. ಇದು ಒಂದು ಉದ್ದ ಬಂದು ಈ ತರ ಮಾಲೆ ತರ ಹೂಗಳಾಗ್ತವೆ, ಪಿಂಕ್ ಕಲರು.
ಹಾ ಹಾ ಹಾ
ಇದು ಬೊವಿಲಿಯನ್ ಸನ್ಸೆಟ್ ಅಂತ ಹೇಳಿ ವೆಲ್ವೆಟಿ ತರ ಇರುತ್ತೆ ಹೂಗಳು.
ಹ್ಮ್ ಹ್ಮ್ ಹ್ಮ್
ಫುಲ್ ಹೂಗಳಾದ್ರೆ ಚಂದ ಇರ್ತದೆ.
ಹಾ ಹಾ
ಇದು ಆಕ್ಸಾಲಿಸ್ ಅಂತ, ಟ್ರಯಾಂಗ್ಯುಲರಿಸ್ ಅಂತಾನು ಹೇಳ್ತಾರೆ.
ಹಾ
ಅದು ಬ್ಲೀಡಿಂಗ್ ಹಾರ್ಟ್, ವೈಟ್ ಕಲರು.
ಹಾ ಹಾ
ಇನ್ನೊಂದು ಕಲರ್ ಇದೆ, ರೆಡ್ ಕಲರುನು ಇದೆ ಅದರಲ್ಲಿ. ಎರಡು ವೆರೈಟೀಸ್ ಇದೆ.
ಅದರ ಹೆಸರುಗಳೆಲ್ಲ ಅಷ್ಟೇ ಹೇಗೆ ನೆನಪಿಟ್ಕೊಳ್ತೀರಿ?
ನಾನು ಆಕ್ಚುಲಿ ಅಂದ್ರೆ ಆನ್ಲೈನ್ ತರಿಸ್ತೀನಲ್ಲ, ಆವಾಗ ಅದ್ರಲ್ಲಿ ಇರ್ತವಲ್ಲ ಹೆಸರುಗಳು, ಸೊ ಅದನ್ನ ಹಾಗೆ ನೆನ್ಪಿಟ್ಕೊಳ್ತೀನಿ. ಇದು ನೋಡಿ ಪೆಂಟಾಸ್ ಅಂತ ಹೇಳಿ ರೆಡ್ ಕಲರ್ ಹೂ.
ಹೌದು.
ಇದು ಒಂದ್ ಸ್ವಲ್ಪ ಕೇಪುಳು ಹೂವನ್ನ ಮಿಮಿಕ್ ಮಾಡುತ್ತೆ, ಬಟ್ ಎಲೆಗಳೆಲ್ಲ ಸ್ವಲ್ಪ ಡೆಲಿಕೇಟ್ ಇರ್ತವೆ.
ಹಾ ಹಾ ಹಾ
ಇದು ಅಜಿಲಿಯಾ, ಇದರಲ್ಲಿ ಹೂಗಳು ಆಗ್ಬೇಕಷ್ಟೇ. ಇದು ಸಹ ಸ್ವಲ್ಪ ಕೇರ್ ಜಾಸ್ತಿ ತಗೋಬೇಕಾಗತ್ತೆ, ಶೇಡ್ ಅಲ್ಲಿರುವ ಪ್ಲಾಂಟ್ಗಳು ಇದೆಲ್ಲ.
ಕರೆಕ್ಟ್ ಇದೆ ಅದು.
ಸೊ ಇದು ಕಾಲೆ ಅಂತ ಹೇಳಿ. ಸೊ ಸಲಾಡ್ಗೆಲ್ಲ ಯೂಸ್ ಮಾಡ್ತಾರೆ ಇದನ್ನ.
ಸ್ಟಾರ್ ಹೋಟೆಲ್ ಅಲ್ಲಿ ಮಾಡ್ತಾರೆ, ಕಟಿಂಗ್ ಮಾಡಿ ಕೊಡ್ತಾರೆ.
ಹಾ ಹೌದು, ಅಂದ್ರೆ ರಿಚ್ ಇದು ಅಯನ್ ಕಂಟೆಂಟು.
ಹಾ, ಅಲ್ಲ,
ಸೊ ಹಾಗಾಗಿ we can use it. ನಾನೀಗ ಸದ್ಯಕ್ಕೆ ಯೂಸ್ ಮಾಡಿಲ್ಲ ಅದನ್ನ. ಕ್ಯಾಬೇಜ್ ವೆರೈಟಿ ಬರುತ್ತೆ ಅದು.
ಹಾ, ಬರ್ಗರ್ ಅಲ್ಲೆಲ್ಲ ಹಾಕ್ತಾರಲ್ಲ.
ಹೌದು, ಅದರ ಸಣ್ಣ ಗಿಡಗಳು ನೋಡಿ ಇಲ್ಲಿದೆ.
ಹೌದು ಅಲ್ಲ, ಬರ್ಗರ್ ಅಲ್ಲೆಲ್ಲ ಹಾಕ್ತಾರೆ ಅದು.
ಹಾ, ಇದು ಡ್ಯಾಫೋಡಿಲ್ ಅಂತ ಹೂ ಆಗ್ಬೇಕಷ್ಟೇ. ಇದು ಲಿಲ್ಲಿ ವೆರೈಟಿ ಬರುತ್ತೆ.
ಹ್ಮ್. ಹಾ ಹಾ
ಇದು ಮಧುಕಾಮಿನಿ ಅಂತ ಹೇಳಿ. ಇದ್ರಲ್ಲಿ ಫುಲ್ ಬಿಳಿ ಮಲ್ಲಿಗೆ ತರ ಹೂ ಬರುತ್ತೆ, ತುಂಬಾ ಸ್ಮೆಲ್ ಇರುತ್ತೆ.
ಹಾ
ಇಲ್ಲಿ ನಡ್ಕೊಂಡ್ ಬಂದ್ರೆ ಫುಲ್ ಸ್ಮೆಲ್ ಬರುತ್ತೆ ಇದು.
ಹಾ ಹಾ ಹಾ
ಇದು ಟೆಕ್ಸಾಸ್ ಸೇಜ್ ಅಂತ ಹೇಳಿ ಪಿಂಕ್ ಕಲರ್ ಹೂಗಳಾಗ್ತವೆ ಇದ್ರಲ್ಲಿ.
ಹಾ ಹಾ. ಇದು
ಇದು ಇದ್ರದ್ದು ಹೆಸರು ಗೊತ್ತಿಲ್ಲ ನನಗೆ. ಇದ್ರಲ್ಲಿ ಒಂದು ಪಿಂಕ್ ಕಲರ್ ಗೋರಟೆ ತರ ಹೂವಾಗುತ್ತೆ.
ಹಾ ಹಾ
ಇದೆಲ್ಲ ಇಂಪೇಷಂಟ್, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್. ಇದು ನೋಡಿ ಪೆಂಟಾಸ್ ವೆರೈಟೀಸ್, ಪಿಂಕ್ ಇದೆ, ವೈಟ್ ಇದೆ, ಹೂಗಳೆಲ್ಲ ಖಾಲಿ ಅದು ಪಿಂಕ್ ಇದೆ, ಆ ಕಡೆ ಇನ್ನೊಂದು ಲೈಟ್ ಪಿಂಕ್ ಇದೆ.
ವೈಟ್ ಅಲ್ಲ, ವೈಟ್ ಸೂಪರ್ ಇದೆ ಅದು.
ಹಾ, ಇದು ಇಫೋರ್ಬಿಯಾ ಅಂತ ಹೇಳಿ, ಇಫೋರ್ಬಿಯಾ ಮಿಲ್ಲಿ ಅಂತ ಹೇಳಿ.
ಇದು ಪುನಃ ಇದಕ್ಕೆ ಹಾ ಹಾ
ಇದನ್ನ ಏನು ಕ್ರೌನ್ ಆಫ್ ಥಾರ್ನ್ಸ್ ಅಂತಾನು ಹೇಳ್ತಾರೆ. ಅಂದ್ರೆ ಫುಲ್ ಥಾರ್ನ್ಸ್ ಇರುತ್ತೆ ನೋಡಿ, ಮುಳ್ಳುಗಳಿರ್ತವೆ.
ಹಾ, ಗೊತ್ತಾಯ್ತು
ಕಳ್ಳಿ ಜಾತಿಗೆ ಸೇರಿದ ಗಿಡಗಳು ಇವು.
ಗೊತ್ತಾಯ್ತು. ಇದು ಇಷ್ಟು ಅಲೋವೆರಾ ಇಟ್ಟಿದ್ರಲ್ಲ, ಏನಕ್ಕೆ ಉಪಯೋಗ ಮಾಡ್ತೀರಿ ಇದು?
ಅಲೋವೆರಾನ ಅದೇ ಸ್ಕಿನ್ ಎಲರ್ಜಿ ಆ ತರ ಏನಾದ್ರೂ ಆದ್ರೆ, ಇಲ್ಲ ಕೂದಲು ಬೆಳೆಯೋದಕ್ಕೆ, ಕೂದ್ಲಿದ್ ನಾನು ಎಣ್ಣೆ ಮಾಡ್ತೀನಿ, ಎಣ್ಣೆಯಲ್ಲಿ ಅಲೋವೆರಾ ಎಲ್ಲ ಮಿಕ್ಸ್ ಮಾಡಿ ಮಾಡ್ತೀನಿ ಅದನ್ನ.
ಹಾ ಹಾ. ನೀವು ಮೊನ್ನೆ ಸಂದರ್ಶನದಲ್ಲಿ ಎನ್ವೈರ್ಮೆಂಟ್ ಇಂಜಿನಿಯರ್ ಅಂತ ಹೇಳಿದ್ರಿ, ಅದರದ್ದು PhDಗೆ ವರ್ಕ್ ಮಾಡ್ತಾ ಇದ್ದೀರಿ.
ಹೌದು ಹೌದು,
ಹಾಗೆ ಅದರಲ್ಲಿ ಈ ಹೂತೋಟದ ಬಗ್ಗೆ ಏನಾದರೂ ಕಲೀಲಿಕ್ಕೆ ಸಿಗ್ತದ ಅಥವಾ ಸ್ಟಡಿ ಮಾಡಿದ್ದೀರಾ?
ಖಂಡಿತವಾಗ್ಲೂ ಸಿಗ್ತದೆ ಎಲ್ಲ. ಅಂದ್ರೆ ಒಂದ್ ಗಿಡ, ಪ್ರತಿಯೊಂದು ಗಿಡದಲ್ಲೂ ಒಂದಲ್ಲ ಒಂದು ಸ್ಪೆಷಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ.
ಹಾ
ಈಗ ನಾನು ಹೇಳಿದೆ ವಿಂಕಾ ಅಂತ ಹೇಳಿ, ವಿಂಕಾ ಕ್ಯಾಥರಂಥಸ್ ರೋಸಸ್ ಅಂತ ಹೇಳ್ತೀವಿ, ನಿತ್ಯ ಪುಷ್ಪ.
ಹಾ
ಅದನ್ನು ಕ್ಯಾನ್ಸರ್ಗೆಲ್ಲ ಯೂಸ್ ಮಾಡ್ತಾರೆ, ಕ್ಯಾನ್ಸರ್ ಕ್ಯೂರಿಂಗಿಗೆ ಅಂತ ಹೇಳಿದೆ.
ಹಾ
ಸೊ ಅದೇ ತರ ನಾನು ಹೈಪರ್ ಅಕ್ಯುಮುಲೇಟಿಂಗ್ ಪ್ಲಾಂಟ್ಸ್ ಎರಡು ಯೂಸ್ ಮಾಡ್ತಾ ಇದ್ದೀನಿ.
ಹಾ
ಸೊ ಅದೇ ತರ ಅದನ್ನು ಕ್ಯಾರೆಕ್ಟರ್ ವೈಸ್ ಅಂದ್ರೆ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಇದ್ರೆ I may use later ಅಂತ.
ಹಾ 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 ಹಾ
ಸೊ ಇದು ಗಾರ್ಲಿಕ್ ವೈನ್ ಅಂತ ಹೇಳಿ ನೋಡಿ, ಫುಲ್ ಗೊಂಚಲು ಗೊಂಚಲಾಗಿ ಹೂ ಬಿಟ್ಟಿದೆ.
ಹಾ. ಓ, ಏನು ವಿಶೇಷ ಇದ್ರದ್ದು?
ಅಂದ್ರೆ ಸ್ಮೆಲ್ ಒಂಥರ ಬೆಳ್ಳುಳ್ಳಿ, ನೀವು ಹತ್ರ ಹೋದ್ರೆ ಎಲೆ ಎಲ್ಲ ಮುಟ್ಟಿದ್ರೆ ಬೆಳ್ಳುಳ್ಳಿ ಸ್ಮೆಲ್ ಇದೆ.
ಗಾರ್ಲಿಕ್ ರೀತಿಯಲ್ಲಿ. ಹಾ ಹಾ
ಸೊ ಮೋಸ್ಟ್ಲಿ ಅದಕ್ಕೋಸ್ಕರ ಗಾರ್ಲಿಕ್ ವೈನ್ ಅಂತ ಹೆಸರು ಅನ್ಸುತ್ತೆ.
ಹಾ ಹಾ ಹಾ. ನಾನು ಮೊನ್ನೆ ಬರುವಾಗ ಹೂವು ಆಗಿರ್ಲಿಲ್ಲ ಅದು.
ಸೊ ಇದನ್ನೆಲ್ಲ ಇಲ್ಲಿ ಮೊಗ್ಗುಗಳಿದ್ದು.
ಮೊಗ್ಗುಗಳಿತ್ತು.
ಆ ಕಡೆ ನೋಡಿ, ಅಲ್ಲಿ ನೀವು ಮೊಗ್ಗು ಕಾಣಬಹುದು. ಅಲ್ಲಿ ಸಹ ಮೊಗ್ಗುಗಳಿವೆ.
ಹಾ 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 ಹಾ
ಅದೇ ತರ ಇಲ್ಲಿ ಸೈಡ್ ಅಲ್ಲಿ ನೋಡಿ ನೆಟ್ಟಿದ್ದೀನಿ ನೋಡಿ.
ಕರೆಕ್ಟ್ ಕರೆಕ್ಟ್ ನೋಡಿ ಸ್ನೇಹಿತರಲ್ಲಿ ಮೊಗ್ಗುಗಳು ನಿಮಗೆ ಕಾಣ್ತಾ ಇರ್ಬೋದು ನೋಡಿ. ಅದು ಒಂದು ವಾರ ಆಗುವಾಗ ನೋಡಿ ಈ ರೀತಿ ಹೂ ಬರ್ತದೆ. ಎಷ್ಟು ದಿನ ಇರ್ತದೆ ಹೂ ಇದು?
ಹೂ ಇರುತ್ತೆ ಒಂದು 15 ದಿನ.
ತುಂಬಾ ಉಪಯೋಗ ಇದೆ ಇದು. ಯಾಕೆಂದ್ರೆ ಅದರಲ್ಲಿ ಭುಜಂಟಿಗಳದು ಸಣ್ಣ ಭುಜಂಟಿ ಹಾರಾಡ್ತಾ ಇದೆ ಅದ್ರಲ್ಲೆಲ್ಲ.
ಹೌದು, ಹಾಗೆ ಅಲ್ಲೊಂದು ಆರೆಂಜ್ ಯೆಲ್ಲೋ ಕಲರ್ ಅದು ನೆಟ್ಟಿದ್ದೇನೆ. ಆ ಕಡೆ ಅಮೃತ ಬಳ್ಳಿ ಇದೆ ನೋಡಿ.
ಹಾ ಹಾ ಹಾ
ಆ ಹಳದಿ ಕಲರ್ ಲೀಫ್ ಕಾಣ್ತದಲ್ಲ, ಅದು ಅಮೃತ ಬಳ್ಳಿ. ಇನ್ನೊಂದು ಅದು ಹೇಳಿದ್ನಲ್ಲ ನಾನು, ಬ್ಲೀಡಿಂಗ್ ಹಾರ್ಟ್ ಅಂತ, ಪಿಂಕ್ ಕಲರ್.
ಹೌದು, ಇದೊಂದು ಬೋಗನ್ವಿಲ್ಲ ಅಲ್ಲ?
ಇದು ಬೋಗನ್ವಿಲ್ಲ. ಅದನ್ನು ವೆರೈಟೀಸ್ ಕಲೆಕ್ಟ್ ಮಾಡ್ತಾ ಇದ್ದೀನಿ.
ಎಷ್ಟು ವೆರೈಟಿ ಇದೆ ಅದರಲ್ಲಿ?
ನನ್ನ ಹತ್ರ ಈಗ ಒಂದು 10-12 ವೆರೈಟೀಸ್ ಇದೆ. ಇದು ನೋಡಿ ಮಿನಿಯೇಚರ್ ಕದಂಬ. ಅಂದ್ರೆ ಕದಂಬ ಜನರಲಿ ದೊಡ್ಡ ಮರ ಆಗುತ್ತೆ, ದೊಡ್ಡ ದೊಡ್ಡ ಗೆಲ್ಲುಗಳು ಬರ್ತವೆ. ನಾನು ಸಣ್ಣದ್ರಾಗಿ ಬೆಳೆಸ್ಬೇಕು ಅಂತ ಇತ್ತು. ಅಂದ್ರೆ ದೊಡ್ಡದಾದ್ರೆ ಪಾಸಿಟಿವ್ ಇರುತ್ತೆ, ನೆಗೆಟಿವ್ನು ಇರುತ್ತಲ್ಲ.
ಹಾ ಹಾ ಹಾ
ಸೊ ಹಾಗಾಗಿ ಇದನ್ನ ನೋಡೋಣ ಅಂತ ಹೇಳಿ ಒಂದು ತಗೊಂಡ್ಬಂದೆ. ಇದು ನಿರ್ಗುಂಡಿ ಅಂತ ಹೇಳಿ, ವೇರಿಗೇಟೆಡ್, ವೈಟ್ ಕಲರ್. ಇದು ಮೆಲಸ್ಟೋಮಾ ಅಂತ ಹೇಳಿ, ಇದ್ರಲ್ಲಿ 3 ಕಲರ್ಸ್ ಇದೆ. ಇದು ಪರ್ಪಲ್, ವೈಟ್ ಇದೆ, ಯೆಲ್ಲೋ ಇದೆ. ಇದು 3 ಕಲರ್ಸ್, ಟ್ರೈ ಕಲರ್ ಫ್ಲವರ್ಸ್ ಆಗುತ್ತೆ. Today tomorrow, yesterday today tomorrow ಅಂತ ಹೇಳಿ.
ಹಾ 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 ಹಾ
ಇದು ಜಸ್ಟಿಷಿಯಾ ಅಂತ ಹೇಳಿ ನೋಡಿ, ಪಿಂಕ್ ಹೂ ಬಂದಿದೆ. ಫುಲ್ ಹೂ ಬಂದ್ರೆ ಚಂದ ಇರ್ತದೆ ಇದು.
ಹಾ ಹಾ ಹಾ
ಇದು ವೈಟ್ ಮೆಲಸ್ಟೋಮಾ, ಇದು ಯೆಲ್ಲೋ ಮೆಲಸ್ಟೋಮಾ. ಹಾಗೆ ದಾಸವಾಳಗಳು, ಇದು ಪೌಡರ್ ಪಫ್ ಅದು, ಪಿಂಕ್ ಕಲರ್ ಫ್ಲವರ್ಸ್ ಆಗುತ್ತೆ.
ಇದರಲ್ಲಿ
ಇದು ಆರ್ಕಿಡ್ ರೋಸ್. ಇದು ಪಿಂಕ್ ಮೊದಲಿಗೆ ಪಿಂಕ್ ಕಲರ್ ಬರ್ತದೆ, ನಂತರ ಫೇಡ್ ಆಗ್ತಾ ಹೋಗ್ತದೆ.
ಅಲ್ಲ, ದಾರಿಯಲ್ಲಿ ಬೋಗನ್ವಿಲ್ಲ ಕೂಡ.
ಬೋಗನ್ವಿಲ್ಲಗಳು ಅದೇ ಈಗ ಇನ್ನು ಮೇಂಟೈನ್ ಮಾಡ್ಬೇಕು. ನಾನು ಅದು ಗಿಡ ತರ ಮಾಡೋಣ ಅನ್ಕೊಂಡಿದೀನಿ.
Correct correct.